Hi friends, welcome back to my YouTube channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ರೊಟೀನ್ ಯಾವ ರೀತಿ ಹೋಗುತ್ತೆ ಅಂತ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಪುಟ್ಟದೊಂದು ರಂಗೋಲಿ ಡಿಸೈನ ಒಂದು ಸಲ ನೋಡ್ಕೊಬನ್ನಿ. ಈ ರಂಗೋಲಿ ಡಿಸೈನ್ ಏನಾದರೂ ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ರಂಗೋಲೆಲ್ಲ ಹಾಕ್ಕೊಂಡಾದಮೇಲೆ ಈಗ ಅಡುಗೆ ಮನೆಗೆ ಬಂದಿದ್ದೇನೆ. ಅಡುಗೆ ಮನೆಗೆ ಬಂದು ಕಾವೇರಿ ನೀರು ಬಂದಿತ್ತು ಶುಕ್ರವಾರ. ಕಾವೇರಿ ನೀರೆಲ್ಲನೂ ಇಟ್ಕೋತಾ ಇದ್ದೀನಿ. ನಾವು ಕುಡಿಯೋಕ್ಕೆ ಮತ್ತು ಅಡುಗೆ ಮಾಡೋಕ್ಕೆಲ್ಲ ನಾವು ಕಾವೇರಿ ನೀರೇ ಬಳಸೋದು. ಅಡುಗೆ ಮಾಡೋಕ್ಕೂ ಕಾವೇರಿ ನೀರು, ಅಂದರೆ ಫಿಲ್ಟ್ರಿಗೂ ನಾವು ಕಾವೇರಿ ನೀರೇ ಯೂಸ್ ಮಾಡೋದು. ನೀರೆಲ್ಲ ಹಿಡ್ದಾದ್ಮೇಲೆ ನನಗೆ ಅಂತಂದ್ಬಿಟ್ಟು ನಾನು ಇಲ್ಲಿ ಬಿಸಿನೀರನ್ನ ಇಟ್ಕೊಂಡು ನನ್ನ ಮಗನಿಗೆ ಈ ಸೈಡಲ್ಲಿ ಹಾಲನ್ನ ಇಟ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಮಗನಿಗೆ ಹಾಲನ್ನ ನಾನು ಹಾಲು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ಹಾಲನ್ನ ಬಿಸಿ ಮಾಡಿ ಇಡದೆ ಹೋದರೆ ಅದು ಬೇಗ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಲು ಕುಕ್ಕರ್ಗೆ ಹಾಕಿ ಹಾಲನ್ನ ಬಿಸಿ ಮಾಡ್ಕೋತೀನಿ ನಾನು. ಅದಾದಮೇಲೆ ಬಿಸಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಈಗ ತಿಂಡಿಗೆ ಅಂತ ಅಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಗೋಧಿ ದೋಸೆನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಬೌಲ್ನ ತಗೊಂಡು ಅದಕ್ಕೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ನಾನು ರವೆನ ಸೇರಿಸ್ಕೊಂಡು ಒಂದು ಅದಕ್ಕೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸೋಡಾನ ಹಾಕ್ಕೋಬೇಕು. ಆದರೆ ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಸೋಡಾ ಹಾಕಲಿಲ್ಲ ಅಂದರೆ ಈ ದೋಸೆ ಸರಿಯಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಇವಾಗ ನೀರು ಹಾಕ್ತೇನೆ. ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲನೂ ಮಿಕ್ಸಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಈ ಥರ ಸ್ವಲ್ಪ ಸ್ವಲ್ಪನೇ ಈಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಅದು ಗೋಧಿ ಹಿಟ್ಟು ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಇಲ್ದಂಗೆ. ನೋಡ್ತಾ ಇರ್ಬೋದು. ಈ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಇವಾಗ ಮುಚ್ಚಳ ಮುಚ್ಚಿ ಒಂದು ಸೈಡ್ಗೆ ಎತ್ತಿಡೋಣ. ಒಂದು ಮುಕ್ಕಾಲು ಅವರ್ ಆದಮೇಲೆ ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಈಗ ಈ ಸಮಯದಲ್ಲಿ ನಿಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದರೆ ಸೇರಿಸ್ಕೊಂಡು, ಉಪ್ಪು ಬೇಕು ಅಂದರೆ ಸೇರಿಸ್ಕೊಂಡು ಈಗ ದೋಸೆನ ಹಾಕ್ಕೋಬೋದು. ಈಗ ಸ್ಟವ್ ಮೇಲೆ ಒಂದು ಹಂಚನ್ನ ಇಟ್ಕೊಂಡು ಅದಕ್ಕೆ ಇವಾಗ ದೋಸೆ ಬಿಟ್ಟು ತೋರಿಸ್ತೀನಿ ನೋಡಿ. ಇದು ಈಸಿಯಾಗಿ ಸಿಂಪಲ್ಲಾಗಿ ಆಗ್ಬಿಡುತ್ತೆ. ನಿಮಗೆ ಬೇಗ ಎಲ್ಲೋರ ಹೋಗಬೇಕು ಅಂತಂದರೆ ಬೇಗನೆ ಮಾಡ್ಕೋಬೇಕು ತಿಂಡಿ ಅಂದಾಗ ಸಿಂಪಲ್ಲಾಗಿ ಬೇಗ ಆಗಿಬಿಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ದೋಸೆನ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ದೋಸೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಈಗ ಮೇಲ್ಗಡೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪನಾದರೂ ಹಾಕ್ಕೋಬೋದು. ಈಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತು, ಎಲ್ಲೂ ತಿತ್ತೋಗ್ದಂಗೆ ಅಂತ ಅಂದ್ಬಿಟ್ಟು ದೋಸೆ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆ ಇನ್ಸ್ಟೆಂಟ್ಸಾಗೆ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಚಟ್ನಿನ ಮಾಡಿದೆ. ಜೊತೆಗೆ ನೈಟ್ ಸಾಂಬಾರಿತ್ತು, ಕಡಲೆಕಾಳು ಸಾಂಬಾರು, ಅದನ್ನು ಸರ್ವ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ತಿಂಡಿಯೆಲ್ಲ ತಿಂದಾದಮೇಲೆ ಈಗ ಮನೆಯನ್ನೆಲ್ಲನೂ ಒರೆಸ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಮನೆ ಒರೆಸೋಕ್ಕೆ ನಾನು ಇಲ್ಲಿ ಗಂಜಲ, ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಪ್ರತಿ ಶುಕ್ರವಾರ ಮಂಗಳವಾರ ನಾನು ಮನೇನ ಒರೆಸ್ಕೋತೀನಿ. ಈ ಥರ ಒರೆಸೋದ್ರಿಂದ ಮಂಗಳವಾರ ಶುಕ್ರವಾರ ಏನೋ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡಿದ್ದಾದಮೇಲೆ ನಾನು ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಬಂದೆ. ಸ್ನಾನ ಎಲ್ಲ ಮಾಡಿಕೊಂಡು ನಾನು ಇವಾಗ ಹೊಸ್ಲಿಗೆ ಅರಿಶಿನ ಕುಂಕುಮನ ಇಕ್ಕೋತಾ ಇದ್ದೀನಿ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಶುಕ್ರವಾರ ಎಲ್ಲ. ಅದಕ್ಕೋಸ್ಕರ ನಾವು ಸ್ನಾನ ಮಾಡ್ದೇ ನಾವು ಇಲ್ಲಿ ಅರಿಶಿನ ಕುಂಕುಮನ ಹೊಸ್ಲಿಗೆ ಇಕ್ಕಲ್ಲ, ಅರಿಶಿನ ಕುಂಕುಮನ ಮುಟ್ಟಕ್ಕೆ ಹೋಗಲ್ಲ. ಸ್ನಾನ ಮಾಡಿಕೊಂಡೇ ನಾವು ಅರಿಶಿನ ಕುಂಕುಮನ ಹಾಕ್ಕೊಳ್ಳೋದು. ಅದಾದಮೇಲೆ ಈಗ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಈಗ ನಾನು ದೇವ್ರ ಮನೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ ರೆಡಿ ಮಾಡ್ಕೋತಾ ಇದ್ದೀನಿ. ಹೂವು ಎಲ್ಲನೂ ಮುಡಿಸ್ಕೊಂಡು ರೆಡಿ ಮಾಡಿಕೊಂಡೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಪ್ರಸಾದನ ಮಾಡ್ಕೋಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಜಾಸ್ತಿ ದೇವರನ್ನೇ ನಂಬೋದು. ನಮ್ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರ, ಮಾಯಮ್ಮ ದೈತಮ್ಮ, ಲಕ್ಷ್ಮೀ ವರರಾಯ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ಶುಕ್ರವಾರ, ಮಂಗಳವಾರ, ಶನಿವಾರ ಬುಧವಾರ ನಾವು ಪೂಜೆನ ಮಿಸ್ ಮಾಡಲ್ಲ, ನೀಟಾಗಿ ಮಾಡ್ಕೋತೀವಿ. ನಮ್ಮ ಅತ್ತೆ ಮಾವ, ನಾನು, ನನ್ನ ಗಂಡ ಎಲ್ಲ ಜಾಸ್ತಿ ದೇವ್ರನ್ನೇ ನಂಬೋದು. ಅದಕ್ಕೋಸ್ಕರ ಇವಾಗೆಲ್ಲ ರೆಡಿ ಆಯಿತು. ಇವಾಗ ಪ್ರಸಾದನ ಮಾಡ್ಕೋತಾ ಇದ್ದೀನಿ. ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಸಿಂಪಲ್ಲಾಗಿ ನಾನು ಬಾಳೆಹಣ್ಣು ಮತ್ತು ಸಕ್ಕರೆನ ಇಡ್ತಾ ಇದ್ದೀನಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಪೂಜೆನ ಮಾಡ್ಕೊಳ್ಳೋಣ ಶುಕ್ರವಾರ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದಮೇಲೆ ನಮ್ಮ ಯಜಮಾನ್ರು ಆಫೀಸಿಂದ ಬಂದಿದ್ದರು. ಬಂದು ಇವಾಗ ರಸಾಯನನ ಮಾಡ್ತಾಯಿದ್ದೀವಿ, ಬಾಳೆಹಣ್ಣು ರಸಾಯನನ. ಹಬ್ಬಕ್ಕೆ ತಂದಿದ್ದ ಬಾಳೆಹಣ್ಣು ತುಂಬಾ ಇತ್ತು, ಕಪ್ಪಾಗ್ಬಿಡುತ್ತೆ ಬಿಸಿಲಿಗೆ ಅಂತೇಳ್ಬಿಟ್ಟು ಈಗ ರಸಾಯನನ ಮಾಡ್ತಾಯಿದ್ದೀವಿ. ಬಾಳೆಹಣ್ಣೆಲ್ಲನೂ ಕಟ್ ಮಾಡಿಕೊಂಡು ಅದಕ್ಕೆ ಬೆಲ್ಲ, ಕಾಯಿ ತುರಿ ಮತ್ತು ಅವಲಕ್ಕಿನ ನೆನೆಸಿ ಹಾಕ್ಕೊಂಡು ಇವಾಗ ಸಕ್ಕರೆನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಾಳೆಹಣ್ಣು ರಸಾಯನ ರೆಡಿ ಆಯಿತು. ಅದನ್ನು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುಟ್ಟದೊಂದು ಕಿವಿ ಮಾತು ಇದೆ.